ನಗರದ ಕೆಐಬಿಡಿ ವೃತ್ತದ ಬಳಿಯ ಜನರು ಹಾಗೂ ಕಾರ್ಮಿಕರಿಗೆ ಪ್ರಯಾಣದ ಸೌಕರ್ಯ ಕಲ್ಪಿಸುವ ಉದ್ದೇಶದಿಂದ ವಿದ್ಯಾಸೌಧ ಸಮೂಹ ಸಂಸ್ಥೆ ವತಿಯಿಂದ ನೂತನ ಬಸ್ ನಿಲ್ದಾಣವನ್ನು ನಿರ್ಮಿಸಿ ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಂಸ್ಥೆಯ ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡುವುದರ ಜೊತೆಗೆ ಸಾರ್ವಜನಿಕರ ಅಗತ್ಯಗಳತ್ತ ಸಹ ಮಾನವೀಯ ದೃಷ್ಟಿಯಿಂದ ಗಮನಹರಿಸಿ ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿರುವುದನ್ನು ನಗರಾಭಿವೃದ್ಧಿಗೆ ಮಾದರಿ ಎಂದು ಶಾಸಕ ಸ್ವರೂಪ್ ಪ್ರಕಾಶ್ ಶ್ಲಾಘನೆ ವ್ಯಕ್ತಪಡಿಸಿದರು. ಕೆಐಡಿಬಿ ಸರ್ಕಲ್ನಲ್ಲಿ ಈ ರೀತಿಯ ನೂತನ ಬಸ್ ತಂಗುದಾಣ ನಿರ್ಮಿಸಿರುವುದು ಸಾರ್ವಜನಿಕರಿಗೆ ಉಪಯುಕ್ತವಾಗಿದೆ. ಇದರಿಂದ ಕೆಐಡಿಬಿ ಸರ್ಕಲ್ನಲ್ಲಿ ನಡೆಯುತ್ತಿದ್ದ ಕಳ್ಳತನ ಹಾಗೂ ಇನ್ನಿತರ ಚಟುವಟಿಕೆಗಳಿಗೆ ಬ್ರೇಕ್ ಹಾಕಿದಂತಾಗಿದೆ ಎಂದು ತಿಳಿಸಿದರು. ಮಹಾನಗರ ಪಾಲಿಕೆಯ ಮೇಯರ್ ಗಿರೀಶ್ ಚನ್ನವೀರಪ್ಪ ಮಾತನಾಡಿ, ವಿದ್ಯಾರ್ಥಿಗಳ ಶಿಕ್ಷಣದ ಜೊತೆಗೆ ಸಾರ್ವಜನಿಕರಿಗೆ ಸಹಾಯವಾಗುವ ಸೌಕರ್ಯಗಳನ್ನು ಒದಗಿಸುವ ಸಂಸ್ಥೆಯ ಈ ಕೆಲಸ ಶ್ಲಾಘನೀಯ. ಸಂಸ್ಥೆ ಇಂತಹ ಸಾಮಾಜಿಕ ನಿಟ್ಟಿನ ಯೋಜನೆಗಳಲ್ಲಿ ಸದಾ ಮುಂಚೂಣಿಯಲ್ಲಿರಲಿ ಎಂದು ಶುಭ ಕೋರಿದರು. ನಂತರ ಅರವಿಂದ್ ಮಂಜೇಗೌಡ ಮಾತನಾಡಿ, ನಮ್ಮ ಸಂಸ್ಥೆಯಿಂದ ಕೈಲಾದಷ್ಟು ಸಹಾಯವನ್ನು ಸಮಾಜಕ್ಕೆ ಹಾಗೂ ನಮ್ಮ ವಿದ್ಯಾರ್ಥಿಗಳಿಗೆ ಮಾಡುತ್ತೇವೆ ಎಂದರು. ಕಾರ್ಯಕ್ರಮದಲ್ಲಿ ಆಡಳಿತ ಮಂಡಳಿಯ ಸದಸ್ಯರಾದ ಸುಧಾ ಮಂಜೇಗೌಡ, ಉಪಾಧ್ಯಕ್ಷರಾದ ಅರವಿಂದ್ ಮಂಜೇಗೌಡ, ಕಾರ್ಯನಿರ್ವಾಹಕ ನಿರ್ದೇಶಕರಾದ ಪವನ್ ಮಂಜೇಗೌಡ, ಆಡಳಿತಾಧಿಕಾರಿ ಮೋಹನ್, ಪ್ರಾಂಶುಪಾಲರಾದ ಡಾಕ್ಟರ್ ರಂಗೇಗೌಡ ಹಾಗೂ ಮಮತಾ ನಟೇಶ್ ಉಪಸ್ಥಿತರಿದ್ದರು.
ಓಂ ಧ್ರುವಂತೆ ರಾಜಾ ವರುಣೋ ಧ್ರುವಂತೆ ರಾಷ್ಟ್ರಂ ಧಾರಯತಾಂ ಧ್ರುವಂ.
ಒಂದು ಅವರ ವತಿಯಿಂದ ಇವತ್ತೇನು ನಮ್ಮ ಕೈಗಾರಿಕಾ ಅಭಿವೃದ್ಧಿ ಒಂದು ಆವರಣದಲ್ಲಿ ಒಂದು ರಿಂಗ್ ರೋಡ್ ನಮ್ಮ ಇದರಲ್ಲಿ ಏನೋ ಒಂದು ಬಸ್ಸು ತಂಗುದಾಣವನ್ನು ಮಾಡಿದ್ದಾರೆ. ಇಂಥ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸುವಂಥ ನಮ್ಮ ಹಿರಿಯರು, ನನ್ನ ಮಾರ್ಗದರ್ಶಕರು, ಸಂಸ್ಥೆಯ ಸಂಸ್ಥಾಪಕರು ಆದಂಥ ಮಂಜೇಗೌಡರು ಸಾಹೇಬ್ರೆ ಮತ್ತು ಅದೇ ರೀತಿ ಅವರ ಧರ್ಮಪತ್ನಿಯವರು, ತಾಯಿ ಸಮಾನರಾದಂಥ ಸುಧಾ ಮಂಜೇಗೌಡರವರೇ, ಅದೇ ರೀತಿ ನಮ್ಮ ಭಾಳ ಆತ್ಮೀಯರು ಮತ್ತು ನಮ್ಮ ಕುಟುಂಬಕ್ಕೂ ಕೂಡ ಭಾಳ ಆತ್ಮೀಯರಂಥ ನಮ್ಮ ಮೋಹನ್ ಕುಮಾರ್ ಅವರೇ, ಅದೇ ರೀತಿ ಅವರ ಸುಪುತ್ರರಾದಂಥ ಪವನ್ ರವರೇ, ಜಯರಾಮ್ ರವರೇ, ಅರವಿಂದ್ ಮಂಜೇಗೌಡ್ರೆ, ಅದು ಪ್ರೀತಿ ಎಲ್ಲ ನನ್ನ ವಿದ್ಯಾರ್ಥಿಗಳೇ ಮತ್ತು ಎಲ್ಲ ಪೋಷಕರವರು ಮತ್ತು ನಮ್ಮ ಸಿಬ್ಬಂದಿಗಳಿರ್ಬೋದು, ನಮ್ಮ ಪ್ರಿನ್ಸಿಪಲ್, ಲೆಕ್ಚರರ್ಸ್ ಎಲ್ಲರೂ ಕೂಡ ನಮಸ್ಕರಿಸ್ತಾ, ಮೊದಲನೇದಾಗಿ ತಮಗೆಲ್ಲರೂ ಕೂಡ ಕ್ಷಮೆಯನ್ನು ಕೇಳಕ್ಕೆ ಬಯಸ್ತಾ, ಯಾಕೆಂದರೆ ತಡವಾಗಿ ಬಂದಿದ್ದಕ್ಕೆ. ನಗರಸಭೆ ಒಂದು ಪಾಲಿಕೆ ಒಂದು ಸಭೆ ಒಂದು ಏನೋ ಒಂದು ಅನಿರೀಕ್ಷಿತವಾಗಿ ಒಂದು ಸಭೆಯನ್ನು ಕರೆದ್ರಿಂದ ತಡವಾಗಿ ಬಂದಿದ್ದಕ್ಕೆ ತಮಗೆಲ್ಲರೂ ಕೂಡ ಕ್ಷಮೆಯನ್ನು ಕೇಳ್ತಾ ಮತ್ತು ಎಲ್ಲ ಮಾಧ್ಯಮ ಮಿತ್ರರೆಲ್ಲರೂ ಕೂಡ ನಮಸ್ಕರಿಸ್ತಾ, ರಂಗೇಗೌಡರು ಪ್ರಿನ್ಸಿಪಲ್ ಅವರು ಕೂಡ ನಾನು ಈ ಸಂದರ್ಭದಲ್ಲಿ ನಮಸ್ಕರಿಸ್ತಾ, ಇಂಥ ಒಂದು ಉತ್ತಮವಾದ ಕೆಲಸವನ್ನ ನಮ್ಮ ವಿದ್ಯಾಸೌಧ ಇವತ್ತು ಮಾಡ್ಕೊಂಬಂದು, ಯಾಕೆಂದ್ರೆ ಬಹಳ ಅವಶ್ಯಕತೆ ಕೂಡ ಇತ್ತು ಒಂದು ಬಸ್ ಸ್ಟಾಪ್. ಯಾಕೆಂದ್ರೆ ಈ ಒಂದು ಕೆಡಿಬಿ ಆವರಣದಲ್ಲಿ ಬಹಳಷ್ಟು ಕಳ್ತನ ಮತ್ತು ಚಿಕ್ಕ ಪುಟ್ಟ ಒಂದು ಇದು ಕೂಡ ಆಗ್ತಾ ಇರೋದ್ರಿಂದ ಇಂಥ ಒಂದು ಬಸ್ ಏನು ನಿಲ್ದಾಣ ಮಾಡಿದ್ರಿ, ಬಹಳ ಅವಶ್ಯಕತೆ ಇತ್ತು. ಹಾಗಾಗಿ ಈ ಮೊದಲನೇದಾಗಿ ಇಂಥ ಉತ್ತಮವಾದ ಸಮಾಜಕ್ಕೆ ಒಂದು ಉತ್ತಮವಾದ ಕೊಡುಗೆಯನ್ನ ಏನು ನಮ್ಮ ವಿದ್ಯಾಸೌಧ ಸಂಸ್ಥೆ ಮಾಡ್ಕೊಂಡ್ಬರ್ತಾ ಇರೋದು ಬಹಳ ಶ್ಲಾಘನೀಯ. ಇದು ವಿಚಾರದ ತಮ್ಮೆಲ್ಲರ ಪರವಾಗಿ ನಾನು ಮಂಜೇಗೌಡರು ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಶುಭವನ್ನು ಕೂಡ ಧನ್ಯವಾದವನ್ನು ಕೂಡ ಈ ಸಂದರ್ಭದಲ್ಲಿ ಅರ್ಪಿಸ್ತಾ, ವಿದ್ಯಾಸೌಧ ಸಂಸ್ಥೆ ಬಹಳ ವಿಚಾರವಾಗಿ ನಾನು ಯಾವ ಪ್ರೈವೇಟ್ ಶಾಲೆಗಳಿಗೆ ನಾನು ಫೋನ್ ಮಾಡೋದು ಭಾಳ ಕಮ್ಮಿ. ಯಾಕೆಂದರೆ ಈ ವಿದ್ಯಾಸೌಧ ಈ ಪ್ರೈವೇಟ್ ಶಾಲೆಗಳು ನಡೆಸೋದು ಭಾಳ ಎಷ್ಟು ಕಷ್ಟ ಅಂತ ನಮಗೂ ಕೂಡ ಗೊತ್ತಿದೆ. ಯಾಕೆಂದರೆ ನಮ್ಮದು ಕೂಡ ನಮ್ಮ ಚಿಕ್ಕಪ್ಪ ಅವ್ರದ್ದು ಶಾಲೆ ಇರೋದ್ರಿಂದ ಈ ಒಂದು ವಿದ್ಯಾಸೌಧ ಸಂಸ್ಥೆಗಳನ್ನ ಕಟ್ಟೋದು ಭಾಳ ಕಷ್ಟ ನಡೆಸೋದು. ಆಗ ಪ್ರತಿಯೊಂದು ವಿಚಾರದಲ್ಲೂ ಕೂಡ ನಾನು ಪವನ್ ಅವ್ರಿಗೆ ಫೋನ್ ಮಾಡಿ ಕೇಳ್ತಾ ಇರ್ತೀನಿ. ಬಡವ್ರ ಬಗ್ಗರಿಗೆ ಮಾತ್ರ ಫೋನ್ ಮಾಡ್ತೀವಿ ನಾವು, ಸ್ವಲ್ಪ ಏನಾದ್ರು ಒಂಚೂರು ಡಿಸ್ಕೌಂಟ್ ಮಾಡಿ ಅಂತ. ಪ್ರತಿ ವಿಚಾರದಲ್ಲೂ ಫೋನ್ ಮಾಡಿದ್ರು ಕೂಡ ಭಾಳ ಒಂದು ಸ್ಪಂದಿಸ್ತಾ ಇರ್ತಾರೆ ಪವನ್ ಅವರು. ಹಾಗಾಗಿ ಈ ಒಂದು ವಿದ್ಯಾಸೌಧ ಸಂಸ್ಥೆ ಹಾಸನ ನಗರದಲ್ಲಿ ಬಂದು ತನ್ನದೇ ಆದಂಥ ಹೆಸರನ್ನ ದೊಡ್ಡ ಮಟ್ಟದಲ್ಲಿ ಮಾಡಿರೋದು. ವಿದ್ಯಾಸೌಧ ಅಂದ್ರೆ ನಮಗೆಲ್ಲರಿಗೂ ಬಹಳ ಒಂದು ಸಂತೋಷ. ಯಾಕೆಂದ್ರೆ ಪ್ರತಿಯೊಂದು ವಿಚಾರದಲ್ಲೂ ನಮ್ಮ ವಿಜಯನಗರ ಬ್ರಾಂಚ್ ಇರುವ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಸಂಸ್ಥೆ ಪ್ರತಿಯೊಂದು ನಮ್ಮ ನಾಗರಿಕರಿಗೆ ಉತ್ತಮವಾದ ಸೇವೆಯನ್ನು ಕೂಡ ಏನು ಗುಣಮಟ್ಟದ ಒಂದು ವಿದ್ಯಾ ಇದನ್ನು ಕೂಡ ಏನು ಇದನ್ನ ಶಿಕ್ಷಣವನ್ನು ಕೂಡ ಕೊಡ್ಕೊಂಡ್ ಬರ್ತಾ ಇದ್ದಾರೆ. ಈ ಸಂಸ್ಥೆ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು, ಇನ್ನೂ ನೂರಾರು ಶಾಖೆಗಳು ಹಾಸನ ಜಿಲ್ಲೆಯಲ್ಲಿ ಇನ್ನು ವಿದ್ಯಾಸೌಧ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ನಾನು ಭಗವಂತನನ್ನು ಪ್ರಾರ್ಥಿಸ್ತಾ, ಇನ್ನೇ ಮಂಜೇಗೌಡರ ಅಂಕಲ್ ಬಗ್ಗೆ ಮಾತಾಡೋದಾದ್ರೆ ನಮ್ಮ ಕುಟುಂಬಕ್ಕೆ ನಮ್ಮ ತಂದೆ ದಿವಂಗತ ಎಚ್ ಎಸ್ ಪ್ರಕಾಶ್ ಅವ್ರಿಗೆ ಸಹೋದರರಂತ ಇದ್ದವರು ನಮ್ಮ ಮಂಜೇಗೌಡ ಅಂಕಲ್. ಯಾಕೆಂದ್ರೆ ನಮ್ಮ ತಂದೆ ನಮ್ಮ ಬದುಕಾಗ್ಲಿಂದನೂ ಅವರು ಇದ್ದಾಗ್ಲಿಂದನೂ ಕೂಡ ನಾನು ಯಾವಾಗಲೂ ಮಂಜೇಗೌಡ ಅಂಕಲ್ ನಮ್ಮ ಮನೆಗೆ ಬಂದ ಸಂದರ್ಭ ನಾನು ಇವತ್ತು ಕೂಡ ನಾನು ಸ್ಮರಿಸ್ಕೊಂತೀನಿ. ಯಾಕೆಂದ್ರೆ ನಮ್ಮ ತಂದೆ ಆರೋಗ್ಯ ಸಮಸ್ಯೆ ಆದಾಗಲೂ ಕೂಡ ಅವರು ನಮ್ಮ ಮನೆಗೆ ಬಂದು ನಮ್ಮ ತಂದೆಗೆ ಸಿಂಗಾಪುರ್ಲಿ ಡಾಕ್ಟರ್ಗೆ ತೋರಿಸಿ ಒಂದು ಚಿಕಿತ್ಸೆನ ಕೊಡೋಕ್ಕೆ ಬಂದಿದ್ರು. ಹಾಗೆ ನಮ್ಮ ತಂದೆಯವರು ಕೂಡ ಆ ಸಂದರ್ಭದಲ್ಲಿ ನನಗೂ ಕೂಡ ಬಹಳಷ್ಟು ವಿಚಾರಗಳು ಹೇಳ್ತಾ ಇದ್ರು, ಮಂಜೇಗೌಡರು ನಮ್ಮ ಕುಟುಂಬಕ್ಕೆ ಬಹಳ ಆತ್ಮೀಯರು ಅಂತ. ಇವತ್ತು ಒಂದು ಸೌಭಾಗ್ಯ, ಯಾಕೆ ನನ್ನ ಉದ್ಘಾಟಕರಾಗಿ ಕರೆದು ನಮ್ಮನ್ನು ಕೂಡ ಇವತ್ತು ಗೌರವಿಸುವಂತ ಕೆಲಸ ಮಾಡ್ತಾರೆ. ನಾನು ಸದಾಕಾಲ ಮಂಜೇಗೌಡರು ಮತ್ತು ಅವರ ಕುಟುಂಬಕ್ಕೆ ಮತ್ತು ಅವರ ವಿದ್ಯಾಸಂಸ್ಥೆಗೆ ಸದಾಕಾಲ ನಾನೊಬ್ಬ ಶಾಸಕನಾಗಲ್ಲ, ವೈಯಕ್ತಿಕವಾಗಿ ನಾನು ಅವರ ಜೊತೆಯಲ್ಲಿ ಸದಾಕಾಲ ಇರ್ತೀನಿ ಅಂತ ಈ ಸಂದರ್ಭದಲ್ಲಿ ನೆನೆಸ್ಕೊಂತ ಇಂಥ ಒಂದು ಸಂಸ್ಥೆಯನ್ನು ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅಂತ ಹೇಳಿ ಮತ್ತೊಮ್ಮೆ ಭಗವಂತ ಎಲ್ಲ ಮತ್ತು ವಿದ್ಯಾರ್ಥಿಗಳಿಗೆ ಮುಂದಿನ ತಮ್ಮ ಜೀವನ, ವಿದ್ಯಾರ್ಥಿ ಜೀವನ ಮುಗಿಸಿದ ನಂತರ ತಮ್ಮ ಜೀವನ ಉಜ್ವಲ ಆಗಿರಲಿ. ಏನು ವಿದ್ಯಾ ಬರೀ ಶಿಕ್ಷಣ ಮಾತ್ರ ಅಲ್ಲ, ಶಿಕ್ಷಣ ಮುಗಿದ ನಂತರ ಕೂಡ ತಾವು ಸಮಾಜಕ್ಕೆ ಒಂದು ಉತ್ತಮವಾದ ಸೇವೆಯನ್ನ ತಮ್ಮ ಕೈದಾದಂಥ ಸೇವೆಯನ್ನ ಮಾಡ್ತಾ ಬರ್ತಾ ಇರಬೇಕು. ಅದೇ ರೀತಿ ತಂದೆ ತಾಯಿ ಇರ್ಬೋದು, ಮನೆಯಲ್ಲಿ ಇರುವಂಥ ಹಿರಿಯರಿಗೆ ಮತ್ತು ಅಕ್ಕಪಕ್ಕದವ್ರಿಗೆ ಸಹಕಾರ ಮಾಡಬೇಕು. ತಾವೆಲ್ಲ ರೀತಿಲಿ ಬರೀ ಕುಟುಂಬಕ್ಕೆ ಅಂತಲ್ಲ, ತಮ್ಮ ಸಮಾಜಕ್ಕೆ ಉತ್ತಮವಾದ ಕೊಡುಗೆನೂ ತಾವೆಲ್ಲ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೂಡ ಹೇಳಿ ಮತ್ತೊಮ್ಮೆ ಭಗವಂತ ತಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಶುಭವನ್ನು ಕೋರ್ತೀನಿ. ಭಗವಂತ ತಮ್ಮೆಲ್ಲರೂ ಒಳ್ಳೇದು ಮಾಡಲಿ. ಜೈ ಹಿಂದ್.
ಎಲ್ರಿಗೂ ನಮಸ್ಕಾರ. ನಾನು ಜಾಸ್ತಿ ಸಮಯ ತಗೊಳ್ಳಲ್ಲ. ಮೊದಲನೇದಾಗಿ ಇಲ್ಲಿ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿರೋ ಸ್ವರೂಪ್ ಪ್ರಕಾಶ್ ಅಣ್ಣವ್ರಿಗೆ ಸ್ವಾಗತ ಬಯಸುತ್ತೇನೆ. ಅದಲ್ಲದೆ ಇವತ್ತೆಲ್ಲರೂ ಗಣ್ಯರೆಲ್ಲ ಬಂದಿದ್ದೀರಾ, ಎಲ್ಲ ಬಿಡು ಮಾಡ್ಕೊಂಡು ಬಂದಿದ್ದಕ್ಕೆ ಧನ್ಯವಾದಗಳು. ನಮ್ಮ ಪ್ರಿನ್ಸಿಪಲ್ಸ್ ಆಗಲಿ, ನಮ್ಮ ಅಣ್ಣವ್ರು ಹೇಳ್ದಂಗೆ, ಸ್ವರೂಪ್ ಅಣ್ಣವ್ರು ಹೇಳ್ದಂಗೆ ಎಲ್ಲ ಸಿಬ್ಬಂದಿ ವರ್ಗದವರು, ನಮ್ಮೆಲ್ಲರೂ ಕೂಡ ಒಂದು ಕೈ ಜೋಡಿಸಿದ್ಕೆ ಇವತ್ತಿನ ಈ ಸಂದರ್ಭ ಯಶಸ್ವಿಯಾಗಿದೆ. ಸೊ ಎಲ್ರಿಗೂ ಒಂದು ಧನ್ಯವಾದಗಳು. ಹೀಗೆ ನಮ್ಮ ಕೈಲಾದಷ್ಟು ನಮ್ಮ ಸಾಹೇಬರು, ನಮ್ಮ ಚೇರ್ಮನ್ ಸರು ವಿಷನ್ನಿಂದ ನಾವು ನಮ್ಮ ಕೈಲಾದಷ್ಟು ನಮ್ಮ ಸೊಸೈಟಿಗಾಗಲಿ, ಸಂಸ್ಥೆ ಪರವಾಗಿ ವಿದ್ಯಾರ್ಥಿಗಳಿಗಾಗಲಿ ಆನೆಸ್ಟಾಗಿ ನಾವು ವರ್ಕ್ ಮಾಡೇ ಮಾಡ್ತೀವಿ. ಸೊ ಎಲ್ರದ್ದು ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು.
Good afternoon to everyone. ನಾನು ಸ್ವಲ್ಪ ಇಂಗ್ಲೀಷಲ್ಲಿ ಮಾತಾಡ್ತೀನಿ, ತಾವು ತಪ್ಪು ತಿಳ್ಕೊಂಡಿಲ್ಲ ಅಂದರೆ. ತಪ್ಪು ತಪ್ಪಲ್ಲಿ ಕನ್ನಡದಲ್ಲಿ ಹೇಳ್ಬಿಟ್ಟು. So very good afternoon to all of you and very warm welcome to our beloved MLA sir, Shri Swaroop Prakash, and warm welcome to Jairam sir and all the dignitaries over here. I think, as our MLA sir said, it was very necessary to have a bus stop here, especially in this KIADB industrial area, because a lot of people are employed here. ತುಂಬ ಮಹಿಳೆಯರು ಎಸ್ಪೆಷಲಿ ಈ ಗಾರ್ಮೆಂಟ್ ಇಂಡಸ್ಟ್ರೀಸಲ್ಲಿ ಕೆಲಸ ಮಾಡ್ತಾರೆ. ಸೊ ಈ ಬಸ್ ಸ್ಟಾಪ್ನಿಂದ ಅವ್ರಿಗೂ ಕೂಡ ಬಹಳ ಅನುಕೂಲತೆ ದೊರಕುತ್ತದೆ. So I also want to thank Mr. Jairam sir for having made it to the event today. I hope going forward we will be able to do some more development in the KIADB area with the help of the government. Thank you very much, sir. Thank you for blessing the occasion.
ಎಲ್ರಿಗೂ ನಮಸ್ಕಾರ. ಇವತ್ತಿನ ಸುಂದರ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಬಂದಿರತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಶಾಸಕರು, ಸ್ನೇಹಿತರು, ಯುವ ನಾಯಕರು, ಹಾಸನ ಜಿಲ್ಲೆಯಲ್ಲಿ ಇನ್ನೂ ನಾವು ತುಂಬ ದೊಡ್ಡ ಸ್ವರೂಪವನ್ನು ಬಯಸತಕ್ಕಂಥ HP Swaroop ಪ್ರಕಾಶ್ರವರೇ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಬಂದಿರತಕ್ಕಂಥ ಸನ್ಮಾನ್ಯ ಜಯರಾಮ್ ಅವರೇ, ವೇದಿಕೆ ಮೇಲೆ ಇರುವ ನಮ್ಮ ಕುಟುಂಬ ವರ್ಗದವರೇ, ಮೋಹನ್ ಅವರೇ, ನನ್ನ ಎಲ್ಲ ಸಹೋದ್ಯೋಗಿಗಳೇ, ವಿದ್ಯಾರ್ಥಿನಿಯರೇ, ವಿದ್ಯಾರ್ಥಿಗಳೇ, ಮಾಧ್ಯಮ ಪ್ರತಿನಿಧಿಗಳೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಈ ಕಾರ್ಯಕ್ರಮದಲ್ಲಿ ಒಂದು ವೋಟ್ ಆಫ್ thanks ಮಾಡೋದಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ. ಯಾಕೆಂದರೆ ಇದು ಒಂದು ಸಣ್ಣ ಕಾರ್ಯಕ್ರಮ ಆದರೂ ಭಾಳ ಮುಖ್ಯವಾದ ಕಾರ್ಯಕ್ರಮ. MLA ಅವರು ತಾವು ಹೇಳ್ತಾ, ಇಲ್ಲಿ ಈ ಥರ ಬಸ್ ಸ್ಟಾಪ್ ಭಾಳ ಬರಬೇಕು, ಈ ಥರ ಒಂದು ಫೆಸಿಲಿಟಿ ಬೇಕು, ಅದು ಇಲ್ಲಿ ಎಂಪ್ಲಾಯೀಸ್ಗೆ ಸೇಫ್ಟಿ ಎಲ್ಲ ಭಾಳ ಮುಖ್ಯ ಆಗುತ್ತೆ ಅನ್ನೋ ಮಾತನ್ನು ಹೇಳ್ತಾ ಅವ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡಿದೆ.
ಇನ್ನು ಇದರ ಎದುರುಗಡೆ ಇನ್ನೊಂದು ಬಸ್ ಶೆಲ್ಟರ್ ಕಟ್ಟೋದಕ್ಕೆ ನಾವು ತಯಾರಿದ್ದೀವಿ. ಅಲ್ಲಿ ಒಂದು ತಾವು ಪರ್ಮಿಷನ್ ಕೊಡಿಸ್ಕೊಡಿ. ಜೊತೆಗೆ ಈ ಬಸ್ ಶೆಲ್ಟರ್ಗಳಲ್ಲಿ ಏನಾಗ್ತದೆ, ಈ ಎಂಪ್ಲಾಯೀಸ್ ಎಲ್ಲ ಹೋಗೋದು ಲೇಟಾಗಿ ಹೋಗ್ತಾರೆ. ಎಲ್ಲ ಅವರು ಫ್ಯಾಕ್ಟ್ರಿ ಎಲ್ಲ ಮುಗಿದು ಹೋಗೋದು 6 ಗಂಟೆ 7 ಗಂಟೆ ಆಗ್ತದೆ. ಒಬ್ಬೊಬ್ಬರೇ ಹೋಗೋದು ಭಾಳ ಕಷ್ಟ ಈ ರೋಡ್ನಲ್ಲಿ. ಈ ರೋಡ್ನಲ್ಲಿ ಆ ಬಸ್ ಶೆಲ್ಟರ್ಗಳಿಗೆ KIADBಗೆ ಹೇಳಿ ಒಂದು ಲೈಟ್ಸ್ ವ್ಯವಸ್ಥೆ ಮಾಡಿಕೊಡಿ. ಜೊತೆಗೆ ಈ ರೂಟಲ್ಲಿ ಹೆಚ್ಚು ಸಿಟಿ ಬಸ್ಗಳು ಓಡಾಡೋ ಥರ ಮಾಡಿದ್ರೆ ಭಾಳ ಜನಕ್ಕೆ ಅನುಕೂಲ ಆಗ್ತದೆ ಅಂತ ನಾನು ರಿಕ್ವೆಸ್ಟ್ ಮಾಡಿದೆ ಸ್ಟೇಜ್ನಲ್ಲಿ ಕೂತಿದ್ದಾಗ. ಅವರು ಸಂತೋಷದಿಂದ ಅಯ್ಯೋ ಅವೆಲ್ಲ ಭಾಳ ಇಂಪಾರ್ಟೆಂಟು, ಮಾಡೋಣ ಬಿಡಿ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಇದರಿಂದ ನಮಗೆ ಒಂದು ಭಾಳ ದೊಡ್ಡ ಉತ್ತೇಜನ ಸಿಗುತ್ತೆ. ತಮ್ಮ ಒಂದು ಸಹಕಾರ ಸಹಾಯ ಈ ದಿಶೆಯಲ್ಲಿ ಇರಲಿ ಅಂತ ನಾನು ತಮ್ಮಲ್ಲಿ ಪ್ರಾರ್ಥಿಸ್ಕೊತೀನಿ ಸರ್. ಮಾಡಿರ್ತಾರೆ. ಅವರಿಗೆ ವಿದ್ಯಾಸೌಧ ಸಮೂಹ ಸಂಸ್ಥೆ ವತಿಯಿಂದ, ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ ವತಿಯಿಂದ, ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಅವರ ವತಿಯಿಂದ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸೋದಕ್ಕೆ ನಾನು ಇಷ್ಟಪಡ್ತೀನಿ.